ನಮಸ್ಕಾರ. ಕನ್ನಡ ವ್ಯಾಕರಣದ ಅನ್ಯದೇಶೀಯ ಪದಗಳು. ಈ ನಮ್ಮ ಕನ್ನಡ ಶಬ್ದದ ಜೊತೆ ಹಲವಾರು ಭಾಷೆಯ ಪದಗಳು ಬಂದು ಸೇರಿರ್ತಕ್ಕಂಥ ಕಾಣ್ತೀವಿ. ಅದರಲ್ಲಿ ಗ್ರೀಕ್ ಮತ್ತು ರೋಮನ್ ಪದಗಳು, ಪರ್ಷಿಯನ್ ಪಾರ್ಸಿ ಪದಗಳು, ಅರಬ್ಬಿ ಪದಗಳು, ಪೋರ್ಚುಗೀಸ್ ಪದಗಳು, ಉರ್ದು ಪದಗಳು, ಹಿಂದೂಸ್ತಾನಿ, ಇಂಗ್ಲೀಷ್. ನಾವು ಒತ್ತೊತ್ತಲಾಗಿ ನೋಡಿದಾಗ ಇವಾಗ ಗ್ರೀಕ್ ಮತ್ತು ರೋಮನ್ ಪದಗಳು ನೋಡಿದಾಗ ದಮ್ಮಡಿ, ದಮಡಿ, ದಮ್ಮ, ದಿನಾರ, ಗದ್ಯಾನ. ಇನ್ನು ಪರ್ಷಿಯನ್ ಭಾಷೆಯ ಪದಗಳು ನೋಡಿದಾಗ ಪಾರ್ಸಿ ಅಬಕಾರಿ, ರಸ್ತೆ, ದವಾಖಾನೆ, ಚೌಕಾಶಿ, ಜಮೀನು, ಅಜಮಾಯಿಶಿ, ಮಾಹಿಶಿ, ಆಮದು, ದಲ್ಲಾಳಿ, ಮಸಲತ್ತು, ದಿವಾನ, ಸರ್ಕಾರ. ಇನ್ನು ಅರಬ್ಬಿ ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡದಲ್ಲಿ ಮಿಶ್ರಣವಾಗಿರ್ತಕ್ಕಂಥ ಅನ್ಯದೇಶೀಯ ಪದಗಳಾದಾಗ ಅಮಾನತು, ಅಸಲು, ಇನಾಮು, ಕಾಯ್ದೆ, ಗಲೀಜು, ತಕರಾರು, ತರಬೇತಿ, ನಕಲಿ. ಇನ್ನು ಪೋರ್ಚುಗೀಸರಿಂದ ಬಂದಿರತಕ್ಕಂಥ ಪದಗಳು ಮೇಜು, ತಂಬಾಕು, ಅನಾನಸ್, ಸಾಬೂನು, ಆಸ್ಪತ್ರೆ, ಬೊಂಜು, ಚಹಾ, ಇಸ್ತ್ರಿ, ರಸೀದಿ. ಇನ್ನು ಉರ್ದು ಭಾಷೆಯಿಂದ ಕಿಮ್ಮತ್ತು, ತಾರೀಕು, ತಾಲೂಕು, ಅಹವಾಲು, ಇಲಾಖೆ, ದರ್ಜೆ, ಬಂದೂಕು, ರುಜು, ಸುರು, ಶಾಮೀಲು, ದಾಖಲೆ, ಜುಲ್ಮಾನೆ. ಇನ್ನು ಹಿಂದೂಸ್ತಾನಿ ಸಂಗೀತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದಗಳನ್ನು ನೋಡಿದಾಗ ಹಿಂದೂಸ್ತಾನಿ ಶಬ್ದಗಳು ಅರ್ಜಿ, ಕಚೇರಿ, ಕಾರ್ಖಾನೆ, ಸಲಾಮು, ದರ್ಬಾರು, ಕುರ್ಚಿ, ಕಾಗದ, ಹುಕುಂ. ಇನ್ನು ಇಂಗ್ಲೀಷ್ ಶಬ್ದಗಳನ್ನು ಬಳಸ್ಕೊಂಡಿರ್ತಕ್ಕಂಥ ಅನ್ಯ ಭಾಷೆಯ ಪದಗಳಲ್ಲಿ bus, car, college, night, pen, sanitary, soap, diploma, black out, doctor, regent. ಗ್ರಾಂಥಿಕ ರೂಪಗಳು. ಕನ್ನಡ ವ್ಯಾಕರಣದಲ್ಲಿ ಹಲವಾರು ಗ್ರಾಂಥಿಕ ರೂಪಗಳು ಬಂದಿರತಕ್ಕಂಥದ್ದನ್ನು ನೋಡ್ತೀವಿ. ಹಿಂಗ, ಹೀಗೆ, ಕಳುವ್ಯಾರೆ, ಕಳುಹಿಸಿದ್ದಾರೆ, ಇಲ್ದಂಗ, ಇಲ್ಲದ ಹಾಗೆ, ಇಸವಾಸ, ವಿಶ್ವಾಸ, ಸಕ್ಕಾರಿ, ಸಕ್ಕರೆ.
ಇನ್ನು ವಾಕ್ಯ ಪ್ರಕಾರಗಳನ್ನು ಕಾಣ್ತೀವಿ. ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಕೂಡಿರುವ ಪದ ಸಮೂಹವೇ ವಾಕ್ಯ ಎಂದೆನಿಸುತ್ತದೆ. ಒಂದು ಸಂಪೂರ್ಣ ಅರ್ಥ ನೀಡುವ ಪದಗಳ ವ್ಯವಸ್ಥಿತ ಜೋಡಣೆಯೇ ವಾಕ್ಯ. ವಾಕ್ಯ ಪ್ರಕಾರಗಳಲ್ಲಿ ಮೂರು ವಿಧಗಳಿವೆ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯವೆಂದು ಕರೆಯುತ್ತೇವೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎಂದು ಕರೆಯುತ್ತೇವೆ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು. ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ವಾಕ್ಯ ಇದಾಗಿರ್ತಕ್ಕಂಥದ್ದು ಕಾಣ್ತೀವಿ. ಕಾರವಾರದಲ್ಲಿ ಉದ್ಯೋಗಿಯಾಗಿದ್ದ ವೀರೇಶ್ವರ ಪಾಠಕ್ ಮಲೇರಿಯಾದಿಂದ ಬಳಲಿದರು. ವೀರೇಶ್ವರ ಪಾಠಕ್ರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು. ಅದರಿಂದ ವೀರೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಗಳನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಪ್ರಧಾನ ವಾಕ್ಯ ಅವರು ಬಹುವಾಗಿ ಮರುಗಿದರು. ಉಪವಾಕ್ಯಗಳು: ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು. ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲ. ಇವು ಎರಡು ಉಪವಾಕ್ಯಗಳು. ಇನ್ನು ಪದಗಳ ಅರ್ಥ ಅಂದ ತಕ್ಷಣ ನಿಮಗೆ ಗೊತ್ತೇ ಇದೆ. ಕ್ರೌರ್ಯ ನಿರ್ದಯತೆ, ಹವನು ಸಿದ್ಧತೆ, ಉಣೆಯ ಕೊರತೆ, ತೃಷ ಬಾಯಾರಿಕೆ, ಸುರಭಿ ಕಾಮಧೇನು, ವಸೀಲಿ ಪ್ರಭಾವ ವರ್ಚಸ್ಸು, ವಿಲಾಯಿತಿ ವಿದೇಶಿ. ಇನ್ನು ವಿಭಕ್ತಿ ಪ್ರತ್ಯಯಗಳಂದ ತಕ್ಷಣ ನಮಗೆ ನೆನಪಿಗೆ ಬರ್ತಕ್ಕಂಥದ್ದನ್ನು ಕಾಣ್ತೀವಿ. ವಿಭಕ್ತಿ ಪ್ರತ್ಯಯ ಹೆಸರುಗಳು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ.
ಇಲ್ಲಿ ಹೊಸಗನ್ನಡ ಪ್ರತ್ಯಯಗಳನ್ನು ಕಾಣ್ತೀವಿ. ಅದರ ಜೊತೆ ಕಾರಕಾರ್ಥಗಳು ಉದಾಹರಣೆ, ಹಳಗನ್ನಡ ಪ್ರತ್ಯಯ ಉದಾಹರಣೆ. ಪ್ರಥಮ ಉ ಕಾರಕಾರ್ಥ ಕರ್ತೃ ಸಾವಿತ್ರಿಯು, ಹಳಗನ್ನಡ ಪ್ರತ್ಯಯ ಮ ಸಾವಿತ್ರಿಯುಂ ಉದಾಹರಣೆ. ದ್ವಿತೀಯ ಅನ್ನು ಕಾರಕಾರ್ಥ ಕರ್ಮ ಉದಾಹರಣೆ ಸಾವಿತ್ರಿಯನ್ನು, ಹಳಗನ್ನಡ ಪ್ರತ್ಯಯ ಅಂ ಸಾವಿತ್ರಿಯಂ. ತೃತೀಯ ಹೊಸಗನ್ನಡ ರೂಪ ಇಂದ ಇಂದ ಕಾರಕಾರ್ಥ ಕರಣ ಉದಾಹರಣೆ ಸಾವಿತ್ರಿಯಿಂದ, ಹಳಗನ್ನಡ ಪ್ರತ್ಯಯ ಇಂ ಇದಂ ಇದೇ ಸಾವಿತ್ರಿಯಿಂ. ಚತುರ್ಥಿ ಗೆ ಇಗೆ ಕೆ ಕಾರಕಾರ್ಥ ಸಂಪ್ರದಾನ ಉದಾಹರಣೆ ಸಾವಿತ್ರಿಗೆ, ಹಳಗನ್ನಡ ಪ್ರತ್ಯಯ ಗೆ ಕೆ ಕೆ ಉದಾಹರಣೆ ಸಾವಿತ್ರಿಂಗೆ. ಪಂಚಮಿ ಹೊಸಗನ್ನಡ ಪ್ರತ್ಯಯ ದೆಸೆಯಿಂದ ಕಾರಕಾರ್ಥ ಅಪದಾನ ಉದಾಹರಣೆ ಸಾವಿತ್ರಿ ದೆಸೆಯಿಂದ, ಹಳಗನ್ನಡ ಪ್ರತ್ಯಯ ಅತ್ತನಿಂ ಅತ್ತನಿಂದಂ ಉದಾಹರಣೆ ಸಾವಿತ್ರಿಯತ್ತನಿಂ. ಷಷ್ಠಿ ಹೊಸಗನ್ನಡ ಪ್ರತ್ಯಯ ಅ ಕಾರಕಾರ್ಥ ಸಂಬಂಧ ಉದಾಹರಣೆ ಸಾವಿತ್ರಿಯ, ಹಳಗನ್ನಡ ಪ್ರತ್ಯಯ ಅ ಸಾವಿತ್ರಿಯ. ಸಪ್ತಮಿ ಅಲ್ಲಿ ಅಧಿಕರಣ ಸಾವಿತ್ರಿಯಲ್ಲಿ, ಹಳಗನ್ನಡ ಪ್ರತ್ಯಯ ಒಳ ಉದಾಹರಣೆ ಸಾವಿತ್ರಿಯೊಳ್. ಪದ ವಿಭಕ್ತಿ ಪ್ರತ್ಯಯ ವಿಭಕ್ತಿ ಹೆಸರು. ಪ್ರೀತಿಯ ವಿಭಕ್ತಿ ಪ್ರತ್ಯಯ ಅ ಷಷ್ಠಿ. ಬಿರುಗಾಳಿಗೆ ವಿಭಕ್ತಿ ಪ್ರತ್ಯಯ ಇಗೆ ವಿಭಕ್ತಿ ಹೆಸರು ಚತುರ್ಥಿ. ಜಲಕ್ಕೆ ವಿಭಕ್ತಿ ಪ್ರತ್ಯಯ ಕೆ ವಿಭಕ್ತಿ ಹೆಸರು ಚತುರ್ಥಿ. ಬಿದ್ದುದನ್ನು ಅನ್ನು ವಿಭಕ್ತಿ ಪ್ರತ್ಯಯ ದ್ವಿತೀಯ ವಿಭಕ್ತಿ. ಭರವಸೆಗಳ ಅ ವಿಭಕ್ತಿ ಪ್ರತ್ಯಯ ಷಷ್ಠಿ. ಸಾವಿತ್ರಿಯು ವಿಭಕ್ತಿ ಪ್ರತ್ಯಯ ಉ ಪ್ರಥಮ. ಸಾವಿತ್ರಿಯಂ ಅಂ ದ್ವಿತೀಯ. ಸಂಶಯದೊಳ್ ಒಳ್ ಸಪ್ತಮಿ. ಜಲದಿಂ ಇಂ ತೃತೀಯ. ಮರದತ್ತನಿಂ ಅತ್ತನಿಂ ಪಂಚಮಿ. ರಾಯಂಗೆ ಗೆ ಚತುರ್ಥಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣದ ಲೇಖನಿ ಚಿಹ್ನೆಗಳನ್ನು ಕಾಣೋಣ. ಧನ್ಯವಾದಗಳು.